ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಮಳ್ಳೆ ಹೂವಿನ ಗಿಡನ ಕಟಿಂಗಿಂದನೂ ಸಹ ಈಸಿಯಾಗಿ ಬೆಳೆಸ್ಕೋಬಹುದು. ಹಾಗಾಗಿ ಇವತ್ತು ನಾನು ಇದನ್ನು ಕಟಿಂಗ್ ಇಡೋದನ್ನು ತೋರಿಸ್ತಿದ್ದೀನಿ. ಇದು ಎರಡು ಗಿಡ ತುಂಬ ಉದ್ದ ಹೋಗಿತ್ತು, ಅದನ್ನು ಪ್ರೂನಿಂಗ್ ಮಾಡಿರಲಿಲ್ಲ. ಹಾಗಾಗಿ ನಾನು ಅದು ಸ್ವಲ್ಪ ಹೂವೆಲ್ಲ ಕಡಿಮೆ ಆಗಲಿ ಅಂದ್ಬಿಟ್ಟು ಹಂಗೆ ಬಿಟ್ಟಿದ್ದೆ. ಇವಾಗ ಹೂವೆಲ್ಲ ಕಡಿಮೆ ಆಗಿದೆ. ಅದನ್ನು ಪ್ರೂನ್ ಮಾಡಾದಮೇಲೆ ಮತ್ತೆ ಅದನ್ನು ಕಟಿಂಗ್ ಇಡೋಣ ಅಂದ್ಬಿಟ್ಟು ಅದನ್ನು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಅಲ್ಲಿ ನಾನು ಕಟ್ ಮಾಡಿದ್ದೀನಲ್ಲ, ಅಷ್ಟಿಷ್ಟು ಉದ್ದ ಕಟ್ ಮಾಡ್ಕೊಂಡ್ರೂ ಸಾಕು. ನೋಡಿ, ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಅದು ಎಲೆ ಎಲ್ಲ ತೆಗೆದು ಬಿಡಬೇಕು, ಒಂದು ಎಲೆನೂ ಬಿಡಬಾರ್ದು. ಏಕೆಂದರೆ ಅದು ಕಟಿಂಗ್ ಇಟ್ಟಾಗ ಅದು ಎಲೆ ಎಲ್ಲ ಒಣಗಿ ಬೀಳುತ್ತಲ್ಲ, ಅದು ಫಂಗಸ್ ಆಗೋ ಚಾನ್ಸು ಸಹ ಇರುತ್ತೆ. ಹಾಗಾಗಿ ಅದರಲ್ಲಿ ಒಂದು ಎಲೆನೂ ಸಹ ಬಿಡ್ದಂಗೆ ನಾವು ತೆಗೆದ್ಬಿಟ್ಟು ಆಮೇಲೆ ಕಟಿಂಗ್ ಇಡಬೇಕು. ನೋಡಿ, ನಾನು ಕಟಿಂಗ್ ಇಡೋಕ್ಕೆ ಅಂತಲೇ ಇದು ಕವರೆಲ್ಲ ಇಟ್ಟಿರ್ತೀನಿ. ಅಂದರೆ ಈಗ ನರ್ಸರಿಯಿಂದ ನಾವು ಗಿಡಗಳನ್ನೆಲ್ಲ ತಂದಿರ್ತೀವಲ್ಲ, ಆ ಗಿಡ ಕವರ್ನ ನಾನು ಬಿಸಾಕೋದಿಲ್ಲ, ಇಟ್ಟಿರ್ತೀನಿ. ಈ ಥರ ಕಟಿಂಗ್ ಏನಾದರೂ ಇಡೋಕ್ಕೆ ಬೇಕಾಗುತ್ತೆ ಅಂತ ಇಟ್ಟಿರ್ತೀನಿ. ನೋಡಿ, ಇವಾಗ ಅದಕ್ಕೆ ಮಣ್ಣೆಲ್ಲ ತುಂಬಿಸ್ಬಿಟ್ಟು ಫಸ್ಟ್ಗೆ ಕವರೆಲ್ಲ ಮಣ್ಣು ತುಂಬಿಸಿ ಇಟ್ಟಿರ್ತೀನಿ. ಆಮೇಲೆ ಒಂದು ಸತಿ ಕಟಿಂಗ್ ಇಡೋಕ್ಕೆ ಸರಿ ಹೋಗುತ್ತೆ. ನೋಡಿ, ಇವಾಗ ಅದೆಲ್ಲ ಮಣ್ಣು ತುಂಬಿಸಿ ಇಟ್ಟಾದಮೇಲೆ ನಾನು ಇದನ್ನು ಕಟಿಂಗ್ ಇಡ್ತಾ ಇದ್ದೀನಿ. ಅಂದರೆ ಕಟಿಂಗ್ ಇಟ್ಬಿಟ್ಟು ನೀವು ಎರಡು ಬೆಳ್ಳಲ್ಲೂ ಪ್ರೆಸ್ ಮಾಡಬೇಕು, ಅದು ಟೈಟಾಗಿ ಕುತ್ಕೋಬೇಕು. ಕಡ್ಡಿಗಳೇನಾದರೂ ಅಲ್ಲಾಡ್ತು ಅಂದರೆ ಅದು ಬರೋದಿಲ್ಲ, ಅಂದರೆ ಎಲ್ಲ ಒಣಗೋಗ್ಬಿಡುತ್ತೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರೆಸ್ ಮಾಡಬೇಕು. ಅದು ಮಣ್ಣು ಸ್ವಲ್ಪ ನಾವು ಪ್ರೆಸ್ ಮಾಡಿ ಮಾಡಿ ಮತ್ತೆ ಮೇಲಿಂದ ಮಣ್ಣು ಹಾಕಿ ಪ್ರೆಸ್ ಮಾಡ್ತು ಅಂದರೆ ನಾವು ಇಟ್ಟಂಥ ಕಟಿಂಗು ಎಲ್ಲ ಬರುತ್ತೆ, ಯಾವುದೂ ಸಹ ಹಾಳಾಗೋದಿಲ್ಲ. ನೀವು ಈ ಕಟಿಂಗ್ಗಳನ್ನ ಇಡಬೇಕಾದ್ರೆ ಇಲ್ಲ ಆಲೋವೆರಾ ಜೆಲ್ಲಲ್ಲಾದರೂ ನೀವು ಡಿಪ್ ಮಾಡಿ ನೆಡ್ಬೋದು, ಮತ್ತು ಅರಶಿನ ಪುಡಿಲಾದ್ರೂ ಡಿಪ್ ಮಾಡಿ ನೆಡ್ಬೋದು, ಇಲ್ಲ ಇದು ಅಡುಗೆಗೆ ಬಳಸ್ತೀವಿ ನೋಡಿ ಚಕ್ಕೆ, ಅದನ್ನಾದ್ರೂ ಹಾಕೋಬೋದು. ಮತ್ತು ಇದು ಆನ್ಲೈನಲ್ಲಿ ನಿಮಗೆಲ್ಲ ರೂಟಿಂಗ್ ಹಾರ್ಮೋನ್ ಪೌಡ್ರು ಅಂತಲೂ ಸಹ ಸಿಗುತ್ತೆ, ಅದರಿಂದ ತರಿಸಿನೂ ಸಹ ಡಿಪ್ ಮಾಡಿ ನೆಡ್ಬೋದು. ನಾನು ಯಾವುದೇ ಒಂದು ಕಟಿಂಗ್ ಇಡಬೇಕಾದ್ರೂ ಅಷ್ಟೇ, ನಾನು ಇದೆಲ್ಲ ಯಾವುದೂ ಬಳಸೋದಿಲ್ಲ. ಹಂಗಾಗಿ ನಾನು ಇದನ್ನು ಯಾವುದೂ ತೋರಿಸಿಲ್ಲ, ಹಾಗೆ ನಾನು ಡೈರೆಕ್ಟಾಗಿ ಮಣ್ಣಲ್ಲೇ ಇಡ್ತೀನಿ. ನಾನು ಪ್ರತಿಯೊಂದು ಕಟಿಂಗ್ ಇಡಬೇಕಾದ್ರೂ ಅಷ್ಟೇ, ಅಂದರೆ ಯಾವಾಗ ಕಟಿಂಗ್ ಇಟ್ಟರು ನಾನು ಇದೇ ಥರನೇ ಇಡೋದು. ಅಂದರೆ ಕಟಿಂಗ್ ಎಲ್ಲ ತುಂಬ ಚೆನ್ನಾಗೂ ಸಹ ಬರುತ್ತೆ. ನನ್ನ ಗಾರ್ಡನ್ನಲ್ಲಿರೋಂತಹ ಮಳ್ಳೆ ಹೂವಿನ ಗಿಡ ಆಗಿರ್ಬೋದು, ಮತ್ತು ದಾಸವಾಳ ಗಿಡಗಳಾಗಿರ್ಬೋದು, ನಾನು ಕಟಿಂಗಿಂದನೇ ಜಾಸ್ತಿ ಬೆಳೆಸ್ಕೊಂಡಿರೋದು. ಅದರಲ್ಲೂ ಈ ಮಳ್ಳೆ ಹೂವಿನ ಗಿಡನ ನಾನು ನಮ್ಮ ಯಜಮಾನ್ರೂರಿಂದ ಕಟಿಂಗ್ ತಂದೇ ಇಟ್ಟಿದ್ದು. ಕಟಿಂಗ್ ತಂದು ಇಟ್ಟು ಅದು ಚೆನ್ನಾಗೇ ಆ ಗಿಡಗಳೂ ಸಹ ಬಂತು. ಅದು ಕೋತಿಗಳೆಲ್ಲ ಮುರಿದಾಕಿ ಮುರಿದಾಕಿ ತುಂಬ ಜಾಸ್ತಿ ಮಾಡ್ಕೊಂಡಿದ್ದೀನಿ ನಾನು. ಇದೇ ನಾನು ಕಟಿಂಗ್ ಬೇಕು ಅಂತ ಇಟ್ಟಿರಲಿಲ್ಲ, ಕೋತಿಗಳೇ ಮುರಿದಾಕಿ ಹೋಗಿದ್ದನ್ನ ಯಾವುದಾದ್ರೂ ಒಂದು ಪಾಟಲ್ಲಿ ಆ ಕಟಿಂಗ್ ಇಟ್ಟಿರ್ತೀನಿ. ಅದು ಚೆನ್ನಾಗೆ ಚಿಗುರು ಬಂದು ದೊಡ್ಡ ಗಿಡಗಳೂ ಸಹ ಆಗಿರುತ್ತೆ. ಹಂಗಾಗಿ ನನ್ನ ಗಾರ್ಡನಲ್ಲಿ ಒಂದು 5-6 ಮಳ್ಳೆ ಹೂವಿನ ಗಿಡಗಳಿದ್ದಾವೆ. ಇದನ್ನು ಸಣ್ಣ ಮಲ್ಲಿಗೆ ಗಿಡ ಅಂತಲೂ ಅಂತಾರೆ, ಮಳ್ಳೆ ಹೂವಿನ ಗಿಡನೂ ಅಂತಲೂ ಅಂತಾರೆ. ನಾವು ಮಳ್ಳೆ ಹೂವಿನ ಗಿಡ ಅಂತಲೇ ಅನ್ನೋದು.
ಕಟಿಂಗ್ ಎಲ್ಲ ಇಡೋ ಅಂಥವ್ರು ಈ ಟೈಮಲ್ಲಿ ಇಡಿ, ಚೆನ್ನಾಗಿ ಬರುತ್ತೆ. ಯಾಕೆ ಅಂದರೆ ಮೋಡ ಮುಚ್ಕೊಂಡಿರುತ್ತೆ, ಹಂಗಾಗಿ ಸ್ವಲ್ಪ ಬಿಸಿಲೆಲ್ಲ ಇರೋದಿಲ್ವಲ್ಲ, ಕಟಿಂಗ್ ಚಿಗುರೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಇವಾಗ ವಾತಾವರಣ. ನನ್ನ ಗಾರ್ಡನಲ್ಲಿರೋಂತಹ ಎಲ್ಲ ಮಳ್ಳೆ ಹೂವಿನ ಗಿಡಗಳನ್ನು ನಾನು ಕಟಿಂಗಿಂದನೇ ಬೆಳೆಸ್ಕೊಂಡಿರೋದು. ಇದಕ್ಕೆ ನಾನು ಯಾವುದೇ ರೀತಿ ದುಡ್ಡೆಲ್ಲ ಕೊಟ್ಟು ನಾನು ಈ ಮಳ್ಳೆ ಹೂವಿನ ಗಿಡ ತಗೊಂಬಂದಿಲ್ಲ. ನಿಮಗೆ ಬೇಕು ಅಂದರೆ ನರ್ಸರಿನಲ್ಲೂ ಸಿಗುತ್ತೆ ಮಳ್ಳೆ ಹೂವಿನ ಗಿಡಗಳು. ಸುಮ್ಮನೆ ಅದಕ್ಕೆ ದುಡ್ಡು ಕೊಡೋ ಬದಲು ನಾವು ಈ ಥರ ಕಟಿಂಗ್ ತಂದು ಹಾಕೊಂತು ಅಂದರೂ ನಾವು ಮಳ್ಳೆ ಹೂವಿನ ಗಿಡನ ಗಾರ್ಡನಲ್ಲಿ ಜಾಸ್ತಿನೂ ಸಹ ಮಾಡ್ಕೋಬಹುದು. ನೋಡಿ, ಅಂದರೆ ನಾನು ಒಂದು 7 ಪಾಟಲ್ಲೇನೋ ಹಾಕಿದ್ದೀನಿ. ಅದು ಅಷ್ಟು ಬಂದಿಲ್ಲ ಅಂದ್ರೂ ಒಂದು 2 ಪಾಟಲ್ಲಿ ಬಂದ್ರೂ ಸಾಕಲ್ವ ನಮಗೆ. ಈಗ ನಾವು ಇಷ್ಟೊಂದು ಕಟ್ಟಿಂಗೆಲ್ಲ ಇಟ್ಟಿದ್ದೀವಿ, ಅಷ್ಟು ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಯಾಕೆಂದರೆ ನಾವು ಅಷ್ಟು ಕಟ್ಟಿಂಗಲ್ಲಿ ಒಂದು 10 ಕಡ್ಡಿನಾದರೂ ಚಿಗುರಿ ಚೆನ್ನಾಗಿ ಬಂತು ಅಂದರೆ ಸಾಕು. 10 ಗಿಡ ಮಾಡ್ಕೊಂಡ್ರು ಮತ್ತೆ ಮತ್ತೆ ನಾವು ಜಾಸ್ತಿನೂ ಸಹ ಮಾಡ್ಕೋಬೋದು. ನೋಡಿ, ಇವೆಲ್ಲ ನಾನು ಕಟ್ಟಿಂಗಿಂದನೇ ಬೆಳೆಸ್ಕೊಂಡಿರೋದು. ಅಂದರೆ 5 ಗಿಡಗಳಿದ್ದಾವೆ ನನ್ನ ಗಾರ್ಡನಲ್ಲಿ ಮಳ್ಳೆ ಹೂವಿನ ಗಿಡ. ಈ ಮಳ್ಳೆ ಹೂವಿನಲ್ಲಿ 2 ಥರ ಇದೆ, ಇನ್ನೊಂದು ಥರನೂ ಬರುತ್ತೆ. ಅದೇ ಒಂಥರ ಮಳ್ಳೆ ಹೂವು, ಇದೇ ಒಂಥರ ಮಳ್ಳೆ ಹೂವು. ಅಂದರೆ ಇವು ಚೆನ್ನಾಗಿರುತ್ತೆ. ಈ ಮಾರ್ಕೆಟಲ್ಲೆಲ್ಲ ಮಾರ್ತಾರೆ ನೋಡಿ ಮಳ್ಳೆ ಹೂವು, ಆ ಥರ ಮಳ್ಳೆ ಹೂವು ಇವು. ಅವು ಇನ್ನೂ ಒಂಥರ ಬರುತ್ತೆ ನೋಡಿ, ಅದು ಮಾರ್ಕೆಟಲ್ಲಿ ಸಿಗುತ್ತೋ ಏನೋ ನನಗೆ ಗೊತ್ತಿಲ್ಲ. ನಾನು ಒಂದು ನರ್ಸರಿನಲ್ಲಿ ಅಲ್ಲಿ ಬೇಲಿನಲ್ಲಿ ಹಾಕಿದ್ರು, ಅದನ್ನು ನೋಡಿದ್ದೆ. ಅಂದರೆ ಸೇಮ್ ಮಳ್ಳೆ ಹೂ ಥರನೇ ಬರುತ್ತೆ ಅದು. ನೋಡಿ, ಇದನ್ನು ಕಟಿಂಗ್ ಇಟ್ಟಿದ್ದು ನಾನು. ಅಂದರೆ ಕೋತಿ ಮುರ್ದಾಕ್ ಹೋಗಿತ್ತು, ಅದನ್ನು ನಾನು ಅಲ್ಲಿ ಯಾವುದಾದ್ರೂ ಒಂದು ಪಾಟು ಖಾಲಿ ಇರೋ ಪಾಟಲ್ಲಿ ಆ ಕಟಿಂಗ್ ಇಟ್ಟಿರ್ತೀನಿ. ಅದು ಚೆನ್ನಾಗಿ ಚಿಗುರಿ ಆದಮೇಲೆ ಸ್ವಲ್ಪ ದೊಡ್ಡದಾದ್ಮೇಲೆ ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ನೋಡಿ, ಇವೆಲ್ಲ ನಾನು ಕಟಿಂಗಿಂದನೇ ಬೆಳೆಸ್ಕೊಂಡಿರೋದು. ಇದು ಫಸ್ಟ್ಗೆ ಹಾಕಿದ್ದಂಥ ಗಿಡಗಳು ತುಂಬ ದೊಡ್ಡದಾಗಿತ್ತು, ಹಂಗಾಗಿ ನಾನು ಇವತ್ತು ಅದನ್ನು ಪ್ರೂನ್ ಮಾಡಿ ಇದರಿಂದನೇ ಕಟಿಂಗ್ ಎಲ್ಲ ತೆಗೆದು ನಾನು ಇಟ್ಟಿರೋ ಅಂಥದ್ದು. ನೋಡಿ, ಇವೆಲ್ಲ ಅಷ್ಟೇ ನಾನು ಕಟಿಂಗಿಂದನೇ ಬೆಳೆಸಿರೋದು. ಒಂದು ಗಿಡ ತಂದು ನಾವು ಹಾಕೊಂತು ಅಂದರೆ ನಾವು ಸುಮಾರು ಗಿಡಗಳನ್ನು ಸಹ ನಾವು ಮಾಡ್ಕೋಬೋದು. ಈ ಮಳ್ಳೆ ಹೂವಿನ ಗಿಡ ನನ್ನ ಗಾರ್ಡನಲ್ಲಿ 5 ಗಿಡ ಇದ್ದಾವೆ. 5 ಗಿಡದಲ್ಲೂ ಹೂವು ಸಿಗುತ್ತೆ ನೋಡಿ. ನನಗೆ ಡೈಲಿ ಇಷ್ಟು ಹೂವು ಸಿಗುತ್ತೆ. ಪೂಜೆಗೆ ಅಂತ ನಾನು ಹೊರಗಡೆಯಿಂದ 1 ರೂಪಾಯಿ ದುಡ್ಡು ಕೊಟ್ಟು ನಾನು ಹೂವು ತರೋದಿಲ್ಲ. ಮಲ್ಲಿಗೆ ಹೂವಾಗಿರ್ಬೋದು, ಮತ್ತು ಈ ಬೇರೆ ದಾಸವಾಳ, ಸೇವಂತಿಗೆ ಯಾವುದೇ ಥರ ಹೂವು ಆದ್ರೂ ಅಷ್ಟೇ ನಾನು ತಗೊಂಬರೋದಿಲ್ಲ. ನೋಡಿ, ಡೈಲಿನೂ ಅಷ್ಟೇ ಎರಡೆರಡು ಮೊಳ ಹೂವು ಸಿಗುತ್ತೆ. ಅಂದರೆ ಫೋಟೋಗೆಲ್ಲ ನಾವು ಈ ಥರ ಕಟ್ಟಿ ಹಾಕ್ತು ಅಂದರೆ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಒಂದು ಹೂವು ಸೀಸನ್ ಮುಗೀತು ಅಂದರೆ ಇನ್ನೊಂದು ಹೂವು ಸ್ಟಾರ್ಟ್ ಆಗುತ್ತೆ. ಈಗ ಮಳ್ಳೆ ಹೂವು ಮುಗೀತು ಅಂದರೆ ನನಗೆ ಕಾಕಡ ಹೂವು ಸಹ ಸ್ಟಾರ್ಟ್ ಆಗುತ್ತೆ. ಈ ಥರ ನಾವು ಗಾರ್ಡನಲ್ಲಿ ಹಾಕೋಬೇಕು. ಒಂದು ಹೂವು ಮುಗಿದ್ಮೇಲೆ ಇನ್ನೊಂದು ಹೂವು ಸ್ಟಾರ್ಟ್ ಆಗೋ ಥರ ಮಾಡ್ಕೋಬೇಕು. ನಾನು ಗಾರ್ಡನ್ ಶುರು ಮಾಡಿದಾಗಿಂದ ಇಲ್ಲಿವರೆಗೂ ನಾನು 1 ರೂಪಾಯಿ ದುಡ್ಡು ಕೊಟ್ಟು ಹೂವು ತಂದಿಲ್ಲ. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅನ್ನೋದಾದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.